ನೋಡ್ರಿ, ಈಗ ತಾಯಿ ಸೀರೆ ತೆಗ್ದಾರ ಇಳಕಲ್ ಸೀರೆ ಒಳಗೆ. ಅಲ್ಲಿ ನೋಡಾತರ ಅದು ಭಾಳ ಲೈಕ್ ಆಗೈತೆ ಅಂತ ಹೇಳಿ. ಅಲ್ಲಿ ಆಲ್ರೆಡಿ ಈಗ ಸೆಲೆಕ್ಟ್ ಮಾಡೇವಿ ಮದ್ವೆ ಸೀರೆ, ಆಮೇಲೆ ಹಳದಿ ಸೀರೆ ಸೆಲೆಕ್ಟ್ ಮಾಡೇವಿ.
ಗಿರ್ನಿ ಹಾಕಿ ಬಂದಾಳ, ಗಿರ್ನಿ ಹಾಕಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೀನಿ. Welcome back to Uttar kannadati YouTube channel. ಇವತ್ತು ಏನು ಮಾಡಾತೀವಿ ಅಂತಂದ್ರೆ ಮನೆ ಕಿರಣ್ ಶಾಪಿಂಗ್ ಆಗಿತ್ತು. ಇವತ್ತು ಜವಳಿ ಹಾಕೋದು. ಜವಳಿ ಅಂತಂದ್ರೆ ಹುಡುಗಿ ಮನೆ ಕಡೆ ಹುಡುಗಿಗೆಲ್ಲ ಸೀರೆ ತೊಗೊಳ್ಳೋದು ಮತ್ತು ದೇವ್ರಿಗೆ ಸೀರೆ ತೊಗೊಳ್ಳೋದು ಅದೆಲ್ಲ ಇರ್ತೈತಿ. ಇವತ್ತು ಇಳ್ಕಲಿಗೆ ಬಂದೀವಿ, ನಿನ್ನೆ ಬಂದೀವಿ. ಇವತ್ತು ಇಲ್ಲೇ ಇಳ್ಕಲ್ಲಾಗ ಸೀರೆ ಆರ್ಸುನು ಅಂತೇಳಿ ಹೊಂಟೀವಿ. ಬಿಸಿಲಾರ ಭಾಳ ಐತಿ. ಬರೀ ಯಾವ್ದಾವ್ದು ಸೀರೆ ತೊಗೋತೀವಿ, ಎಷ್ಟೆಷ್ಟು ಪ್ರೈಸಿಂದ ಏನೇನು ಅಂತ ಹೇಳಿ ತೋರಿಸ್ತೀನಿ. ಬಾಯ್. ಇವು ನೋಡ್ರಿ ನಮ್ಮ ಕಾಕ ಹ್ಯಾಂಡ್ಸಮ್ ಹಂಕ್, ಆಕಿ ನಮ್ಮ ಅಂಟಿ ಎಲ್ಲ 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 ಇವ್ರ ಜೋಡಿ ತಡ್ರಿ ಕಿಲಿ ಹಾಕಾತ ಪಾಪ. ಹ್ಞೂ, ಮತ್ತು ಚಂದ ನಾನು ಏವ ಕಾಪಿ ಇದ್ರು ಕಳಾದ ಯಾಕಕ್ಕ ನೀನು? ಅಲ್ಲ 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 ಅಲ್ಲ, ಕಣ್ಣು ಹೊಡಿತೀಯಾ ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಕಣ್ಣು ಹೊಡಿತೀಯ ಏನು?
ಹಾಯ್.
ನಡ್ರಿ ನಡ್ರಿ ಹೋಗೋಣ. ಬರ್ತಾಳಂತ ಹಾಂ ಅಂದ ಅಲ್ಲ, ಇರ್ಲಿ ಬಿಡು, ಅಲ್ಲಿ ಮಮ್ಮಿ ತೊಗೊಂಡ ಒಂದು ಬಟ್ಲಿ.
ಮಾಮಾರು ಮಾಮಾರು ನಿಮ್ಮ ಗಡೆ ಕರ್ಕೊಂಡು.
ಹ್ಞೂ ನಡ್ರಿ, ಹತ್ರಿ ಎಲ್ಲಾರು ಹತ್ರಿ, ಜಲ್ದಿ ಜಲ್ದಿ. ಹಾಂ, ಬರ್ರಿ ಬರ್ರಿ ಬರ್ರಿ.
ನಾನು ಬರ್ಬೇಕು ಲೇಟ್ರಾಗ ಯಾಕೆ ಕುಂತೀನಿ ನಾನು?
ಹ್ಞೂ, ನೋಡಿ ತಗೊಂತೀನಿ. ಹಾಂ, 5 ಅಂತ ಹೇಳ್ರಿ, ಆಮೇಲೆ ನೋಡೋಣಂತೆ. ನನ್ಗೆ ಗೊತ್ತಿಲ್ಲಪ್ಪ. ಈಗ ನೋಡ್ರಿ, ಯಾವಾಗಲೂ ಫಸ್ಟಿಗೆ ದೇವ್ರ ಸೀರೆ ತೆಗಿಸ್ತಾರ. ಈಗ ದೇವ್ರ ಸೀರೆ ತೆಗಿಯತ್ತಾರ. ಯಾಕಂದ್ರೆ ಫಸ್ಟಿಗೆ ಗಂಡು ಮಕ್ಳ ಮದ್ವೆ ಒಳಗೆ ದೇವ್ರಿಗೆ ಬನ್ನಿ ಗಿಡ ದ್ಯಾಮನ್ ದುರ್ಗ ಉಡಿಸ್ತಾರ. ಸೊ ಅದಕ್ಕೆ ನೋಡ್ರಿ, ಅವ್ರ ಊರಾಗ ದ್ಯಾಮೋ ಅಷ್ಟದ ಅಂತ.
ಹೇಳಲ್ಲ.
ಇದು ದೊಡ್ಡ ದೊಡ್ಡ ಬೇಡ, ಸಣ್ಣ ಸಣ್ಣ ಅಷ್ಟೇ.
ಎರಡರಿ.
ರೇಟ್ ತಲೆ ಕೆಡ್ಸ್ಕೊಂಡ್.
148.
I ಸೀರೆ ತೆಗ್ದಾರ ಇಳಕಲ್ ಸೀರೆ ಒಳಗ. ಅಲ್ಲಿ ನೋಡಾತಾರ ಅದು ಭಾಳ ಲೈಕ್ ಆಗೈತೆ ಅಂತ ಹೇಳಿ. ಅಲ್ಲಿ ಆಲ್ರೆಡಿ ಈಗ ಸೆಲೆಕ್ಟ್ ಮಾಡೇವಿ ಮದ್ವೆ ಸೀರೆ, ಆಮೇಲೆ ಹಳದಿ ಸೀರೆ ಸೆಲೆಕ್ಟ್ ಮಾಡೇವಿ.
ಗಿರ್ನಿ ಹಾಕಿ ಬಂದಾಳ, ಗಿರ್ನಿ ಹಾಕಿ.
ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಇವು ಹುಡುಗರು ನೋಡಿಲ್ಲ ಹೆಂಗ್ ಮಾಡತ್ತ. ಮಾಡ್ರಿ ಹುಡುಗಿ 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 ಹುಡುಗಿ. ಈಗ ಇಲ್ಲಿ ಬಿಲ್ ಮಾಡತ್ತೀವ್ರಿ.
ಸೀರೆ ಅವ್ಕೆ ಹೋಗ್ಬೇಕಲ್ರಿ.
ಹಾಂ.
ಹಾಂ, ಅರ್ಶಿನ ಪತ್ಲ ನೋಡಿ.
ಅರಿಶಿನ ಪತ್ಲ, ಹಾಂ.
ಹ್ಞೂ ರೀ. ಟವಲ್ ರೀ 50 ರೂಪಾಯ್ದು ಒಂದು ರೀ.
ಟವೆಲ್ 50 ರೂಪಾಯ್ದು ಒಂದು.
ಟವಲ್ ಇವೆಲ್ಲ ಇದ್ರಾಗ ಕಟ್ಸೋದನ?
50, ಇದು 50 ರೂಪಾಯಿ ಇದ್ರಿ, ಇದು 57 ರೂಪಾಯಿ.
ಹಾಂ.
ಆತ್ರಿ.
ಹ್ಞೂ.
ಮತ್ತು ಹೇಳ್ತೀನಿ ನೋಡ್ರಿ, ಆತು.
ಪಟ್ ಪಟ್ ಹೇಳ್ರಿ.
28 28 ರೂಪಾಯ್ದು ಎರಡು ಪೀಸ್.
ಏ, ಇಷ್ಟನ್ನು ಹೊರಗೆ ಹಾಕ್ರಿ.
ಏನದು 28 KV double ಹಾಂ, ಹಂಗೆ ಹೇಳು.
KV. ಆಮೇಲೆ ರೀ LV3 5 piece ರೀ. LV3 5 piece ರೀ.
1, 2, 3.
20 ರೂಪಾಯ್ದು, 20 ರೂಪಾಯಿ ಬ್ಲೌಸ್.
ಏ, ದಾರಿ ಬಿಡ್ರಿ, ದಾರಿ ಬಿಟ್ಟು ನಿಂದ್ರಿ.
ನೀವು ಹೋರಿ ಆ ಕಡೆ ಸರಿ.
ಸರಿ ಸರಿ, ದಾರಿ ಬಿಡ್ರಿ ಅವ್ರಿಗೆ.
ನಾಲ್ಕು ಅದಾವ ಇವು. ಎಲ್ಲಿತ್ರಿ ಎಷ್ಟು?
5 ರೀ.
ನಾಲ್ಕು ಅದಾವ ಇಲ್ಲಿ. ಮಾತಾಡ್ರಿ ಏ.
ಯವ್ವ, ಎಷ್ಟು ಗಲ್ಬಿಲ್ ಗಲ್ಬಿಲ್ ಅನ್ಸಿರವ, ಚಗ್ಗ ತಲಿ ಹಿಡ್ಸ್ಯಾರ. ಕಟ್ರಿ ಅದನ್ನ, ಬಡ ಬಡ ಹೊರಗೆ ಹಾಕ್ರಿ ಇವ್ರನ್ನ.
ಇನ್ನೊಂದ್ ಎರಡು ಹಾಕಿ.
ಹಾಕೈತಲ್ರಿ, ಹಾಕೈತ್ರಿ. ನಮ್ಮ ಮೂರು ಸೀರೆ.
ಮ್ಯಾನುಫ್ಯಾಕ್ಚರಿಂಗ್ ತಂದು ಹಾಕ್ರಿ. ಸುಮ್ ತಲಿ ಹಿಡಿಸ್ಬಿಡ್ತಾರ. ಹಾಕ್ರಿ ನೀವು, ಸುಮ್ ಕಟ್ರಿ.
ನೋಡ್ರಿ, ಇವು ಎರಡು ಬಿಲ್.
ತಡಿಯೋ.
ಇವರು ನೋಡಿ, ನೀವು ಅಂಗಡಿಯಾಗಿನವ್ರಿಗೆ ತಲೆ ತಿಂದಿರಲ್ಲ. ನೋಡ್ರಿ, ಈಗ ಎಲ್ಲ ಜವಳಿ ಆತ, ಕಟ್ಟಾತಾರ. ಇದು ಲಾಸ್ಟ್ ಈ ಥರ ಕಟ್ತಾರ ನಮ್ಮ ಸೈಡ.
ಇಳಕಲ್ ಕೊಪ್ಪದಾರ ಅಂಗಡಿಗೆ ಬಂದೇವಿ ಈಗ. ಇಲ್ಲೆಲ್ಲ ಶಾಪ್ಸ್ ಎಲ್ಲ ಮನಿಯೊಳಗೆ ಇರ್ತಾವ. ನಿಮ್ಗೆ ನೋಡಿದ್ರೆ Ilkal saree special, world special saree ಎಂಥವು ತೊಗೋತೀವಿ ಅಂತ ಹೇಳಿ ತೋರಿಸ್ತೀನಿ, ಬರ್ರಿ. ಈಗ ಇಳಕಲ್ ಮಾಂತಪ್ಪನ ಮಠಕ್ಕೆ ಬಂದೇವಿ. ಲೆಕ್ಕ ಹಿಡ್ಕೊಳ್ಳಿ ಒಂದು ಸ್ವಲ್ಪ. ಹಿಡ್ಕೊಳ್ಳಿ ವಿಡಿಯೋ ಸ್ವಲ್ಪ. ನಾನು ಅಲ್ಲಿ ಹೋಗಿ ಸಾಮಾಡಿ ಇವತ್ತು.
ವಿಡಿಯೋ ಸ್ಟಾರ್ಟ್ ಐತಿ.
ಎಲ್ಲದಾರ ಜರ್ ಅವರನ್ನು ಅವ್ರ್ಯಾಕೆ ಬೈತಾರ? ಇಲ್ಲಿ ನೋಡ್ರಿ, ಇವರು ಕುಂದ್ರಾತರ, ಇವರ ಪ್ರೆಸೆಂಟ್ ಅಜ್ಜಾರ.
ನಮ್ಮ ಕಾರ್ ತಗೊಂತೀವಲ್ಲ ಅಲ್ಲ, ಇದ್ರ ಮುಂದೆನ ಬಜ್ಜಿ ಜಗ್ಗ ಮಾಡ್ತಾರ.
ಇಲ್ಲಿ ನೋಡ್ರಿ, ಈಗ ಮಾಂತಪ್ಪನ ಮಠದಾಗ ಎಲ್ಲಾರು ಊಟ ಮಾಡತ್ತೀವಿ. ಅತ್ತಿ, ಹೆಂಗೈತಿ ಪ್ರಸಾದ? ನಗ್ತಾಳ ಅಲ್ಲೇ ಆಕಿ. ಅಲ್ಲಿ ನೋಡ್ರಿ, ಅಲ್ಲಿ ಕುಂತಾರ ನೋಡ್ರಿ ಒಂದಿಷ್ಟು ಜನ, ನಾವು ಇಲ್ಲಿ ಕುಂತೇವಿ.
ಅತ್ತಿ ಸೊಸಿ ಊಟ ಮಾಡಾಕತ್ತಾರ ನೋಡ್ರಿ ಒಂದ ತಾಟ್ನ್ಯಾಗ. ಅತ್ತಿ ಮಗನ್ ಕೊಟ್ಟಾಳ. ಇಲ್ಲಿ ನಮ್ಮ ಅತ್ತಿ ಬಂದ್ಲು ನಡಬರ್ಕ. ಇಲ್ಲಿ ನಮ್ಮ ಮಾವಾರ್ ಕೂತಾರ, ಇಲ್ಲಿ ನಮ್ಮ ಅಂಟಿಯರ್ ಕೂತಾರ, ಪ್ರಸಾದ್ ತಗೊಳಕತ್ತಾರ. ಮಗನ್ ಸೀರೆ ತಗೊಳಕ್ ಬಂದು.
ಶಾಪಿಂಗ್ ಅಂತೂ ಆತ್ರಿ ಒಟ್ಟ. ಈಗ ಊರ್ ಕಡೆ ಹೋಗುದು. ಎಲ್ಲೆಲ್ಲಿ ಹೋಗ್ತೀವಿ? ಹಾಂ, ಸಾಕಪ್ಪ, ಸಾಕ. ಈಗ ಮದ್ವಿದೆಲ್ಲ ಮುಗೀತ್ರಿ. ಇನ್ನು ಮನಿಕ ಊರಿ ಕಡೆ ಹೋಗುದು. ಬರ್ರಿ, ಎಲ್ಲೆಲ್ಲಿ ಹೋಗ್ತೀವಿ ಹೆಂಗೆ ಅಂತ ಹೇಳಿ ತೋರಿಸ್ತೀನಿ. ಏನಂತ?
ಏನ್ ಬೇಕು?
ನೋಡ್ರಿ, ಇಲ್ಲೇ ಈ ಚೋಟೋಗ ಇದು ಮಾಡಕ್ ಬಂದೀವಿ ಈಗ ಶಾಪಿಂಗ್. ನಿಮ್ಮ ಮಾವನ ಮದ್ವಿ, ಖುಷಿ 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 ಖುಷಿ. ಈಗ ಅವ ಅಲ್ಲಿ ಹೋಗೋಣ. ನೋಡ್ರಿ, ಈಗ ಇಲ್ಲೇ ಶಾಪಿಂಗ್ ಮಾಡತ್ತೀವಿ ಹುಡುಗರಿಗೆಲ್ಲ. ಅಲ್ಲೊಬ್ಬ ಹೋಗ್ಯಾನ, ಇಲ್ಲೊಬ್ಬ ನಿಂತಾನ. ಎಲ್ಲೇ ಹೊಳ ಚೋಟ ಕರೆಕ್ಟ್ ಆಕೈತೆ ಹೇಳಿ. ಹಾಂ, ಎಸ್. ಪ್ಯಾಂಟ್ ಹಾಕ್ಯಾನ ಇಲ್ಲ? ನಾ ತಮ್ಮ ನೋಡ್ರಿ, ಇಲ್ಲಿ ಸೇಮ್ ಟು ಸೇಮ್ ತೊಗೊಂಡಾರ. ಮಸ್ತ್ ಆಗೈತೆ ಹೇಳಲ್ಲ? ಇರ್ಲಿ ಹೇಳಿ ಎರಡು ಫೈನಲ್. ಇಳಕಲ್ ಎಂಥ ಮಸ್ತ್ ಕಾಣ್ತದಂದ್ರ.
ಎಲ್ಲ ಕಲ್ಕೋಬೇಕತ್ತೆ.
ಏ ಮ್ಯಾಗಡಿ ಮ್ಯಾಗಡಿ.
ಇಲ್ಲಿ ನೋಡಿ. ನೋಡಿ
ತೋಲಿಲ್ಲ ಆಕೆ. ಈಕಿಗೊಂದು ಕೊಟ್ಟಿಲ್ಲ.
ನಾವು ಊರಿಗೆ ಹೋಗ್ ನೀನು. ಕಾಕಾಗ ಬಾ ಅಂತ ಹೇಳ.
ಬರ್ತಾನೆ ಇಲ್ಲ ಹಿಡಿಯವ ಹೋಗು ನೋಡ್ರಿ ಗೊತ್ತಾಗುತ್ತ.
ಇಲ್ಲೇ ಹಿಡ್ಕೊಲಿ ಒಂದ್ ಸ್ವಲ್ಪ ಹಿಡ್ಕೊಳ್ಳೋರು.
ಹೇಳ್ರ ಹೇಳ್ಬೇಕು, ಲಾಗ್ ಮಾಡಾತೀನಿ ವಿಡಿಯೋ ಮಾಡು ಅಂತ ಹೇಳಿ ಹಿಂಗೆ ಹಿಡಿದ್ರೆ ಒಂದು ಚಪ್ಪರ್ಸ್ರಿ ಜೋರಂಗ ಒಂದೈತಿ.
ಬಾಯ್ ಲೇ ಕವಿ, ಬಾಯ್ ಅಣ್ಣ, ಬಾಯ್ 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 ಅಣ್ಣ, ಬಾಯ್ ಅಕ್ಕ, ಅತ್ತಿ ಬಾಯ್, ಮಾಮ ಬಾಯ್, ಬಾಯ್ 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 ಅತ್ತಿ. ಶೀಗವಂತ್ರಿ ಎಲ್ಲೇ ಗೌರವನ ಇಟ್ಟಾಳ. ಹಾ ಏನ? ಹಾ ಯಾವ ಚಿಲ್ಲರ ಅಲ್ಲ ಅದ್ರಾಗ ಯಾಕ ಇವ್ನ್ ಕೊಡಾಕನ?
ಗೌರಿ ಗೌರಿ ಗಾನ ಗೌರಿ ಅವರಿ ಅಂತ
ನನ್ನ ಕೋಲ ನನ್ಕೋ ನಿಲ್ಲ ಗೌರವ್ವ ಗೌರವ್ವ ನಿಲ್ಲಿಸ್ಕೊಡ ಸಣ್ಣ ಬಸವಣ್ಣ ಅದಕ್ಕೊಮ್ಮೆ ಬರ್ತಿದ್ದೆ ಬರ್ತಿದ್ದೆ ಮುತ್ಲ ತರ್ಸಿದ್ದೆ ಉಡ್ಸಿದ್ದೆ ಹೋಗ್ ಬಾ ಗೌರಿ ಸಾಗ್ ಬಾ ಗೌರಿ.
ಅರ್ಶಿನ
ಅಷ್ಟ. ನೋಡ್ರಿ ಈಗ ನಮ್ಮ ಆಂಟಿ ಮನೆಗೆ ಬಂದಿದ್ವಿ.
ಬಂದಿದ್ವಿ. ನಮ್ಮ ಮಮ್ಮಿ ಹಾಡಿದ್ಲು.
ನಮ್ಮ ಮಮ್ಮಿ ಗೌರವನ ಹಾಡಾಡಿದ್ಲು. ಬರ್ರಿ. ನಂಗೊಂದ್ ಸ್ವಲ್ಪ ಹಾಕಂಟಿ, ಅಕ್ಕಿ ಒಬ್ಬಾಕಿಗೆ ಹಾಕ್ಬೇಡ.
ಆಕಿಗಷ್ಟು
ನೋಡ್ರಿ ಮೂರ್ ಕಡೆ ಹಕ್ಕರ್ಗಿ ಫೇಮಸ್. ಹಕ್ಕರ್ಗಿ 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 ಹೊಲ್ದಾಗ ಸಿಗ್ತೈತ್ರಿ ನಮ್ಮ ಕಡೆ.
ಸಣ್ಣ ಸಣ್ಣ ಒಂದು ಇದ್ರಷ್ಟು ಹಾಕು ಸಾಕು.